ನೋಡಿ, ಬೇರೆಯವ್ರ ಲೈಫಲ್ಲೂ ಕೆಲವರು ಕಂಡುಹಿಡಿತಾರೆ ತಪ್ಪನ್ನ, ಏ ಅವ್ರ ಹಂಗೆ ಇವ್ರ ಹಿಂಗೆ ಅಂತ ಹೇಳಿ ತುಂಬಾ ಬೇರೆಯವ್ರ ಮಿಸ್ಟೇಕ್ಸ್ ನ ಕಂಡುಹಿಡಿಯಕ್ಕೆ ಶುರು ಮಾಡಿ. ಅಂದ್ರೆ ಅರ್ಥ, ನಾವ್ ಏನು ನೋಡ್ತಾ ಇದೀವಿ, ಮಿಸ್ಟೇಕ್ಸ್ ನ ನೋಡ್ತಾ ಇದೀವಿ. ಸೊ ಬೇರೆಯವ್ರಲ್ಲಿ ಕೂಡ ಏನ್ ನೋಡ್ಬೇಕು ನಾವು, ಏನ್ ಒಳ್ಳೆತನ ಇದೆ ಅದನ್ನ ನೋಡೋಕ್ ಶುರು ಮಾಡ್ಬೇಕು. ನೋಡಿ, ಇಂಪಾರ್ಟೆಂಟ್ ಪಾಯಿಂಟ್, ನಾವ್ ಯಾವಾಗ ಕಂಪ್ಲೇಂಟ್ ಲೈಫ್ನ ಮಾಡ್ತಾ ಇರ್ತೀವಿ, ಕಂಪ್ಲೇಂಟ್ಸ್ ನ ಕೊಡ್ತಾ ಇರ್ತೀವಿ, ಇದು ಸರಿಲ್ಲ ಅದ್ ಸರಿಲ್ಲ ಅದನ್ನ ನೋಡ್ತಾ ಇರ್ತೀವಿ. ಇನ್ನೊಂದು ಏನಪ್ಪ ವಿಚಾರ ಆಗತ್ತೆ ಅಂದ್ರೆ, ಈವನ್ ನಮ್ಗೇನ್ ಒಳ್ಳೇದಾಗ್ಬೇಕಂತಿರುತ್ತೆ, ಬ್ಲೆಸ್ಸಿಂಗ್ಸ್ ನಮ್ಗೆ ಬರ್ಬೇಕಂತಿರುತ್ತೆ, ದಾರಿಲಿರುತ್ತೆ, ಅದು ಕೂಡ ಕ್ಯಾನ್ಸಲ್ ಆಗ್ಬಿಡುತ್ತೆ. ಓಕೆ, ಒಳ್ಳೇದಾಗೋದು ಕೂಡ ಕಟ್ ಆಗ್ಬಿಡುತ್ತೆ, ಕ್ಯಾನ್ಸಲ್ ಆಗ್ಬಿಡುತ್ತೆ. ಓಕೆ, ಕೆಲವರು ಆಶೀರ್ವಾದಗಳು, ಪ್ರೊಟೆಕ್ಷನ್ ಇದೆಲ್ಲ ವರ್ಕ್ ಆಗಲ್ಲ. ಯಾಕೆ ಹೇಳಿ? ನಾವು ಮೈಂಡಲ್ಲಿ ನೆಗೆಟಿವ್ಸ್ ಇಟ್ಕೊಂಡು ನೆಗೆಟಿವ್ಸ್ ನೋಡ್ತಾ ಇದೀವಿ ಅಂತ ಹೇಳಿದ್ರೆ, ನಾವ್ ಎಷ್ಟೇ ಪೂಜೆ ಪುರಸ್ಕಾರ ಹೋಮ ಹವನ ಎಷ್ಟೇ ಮಾಡಿದ್ರು ಕೂಡ ಯಾಕೆ ವರ್ಕ್ ಆಗಲ್ಲ ಅಂದ್ರೆ ಈ ಕಾರಣಗಳಿಂದ ವರ್ಕ್ ಆಗೋದಿಲ್ಲ. ಕೆಲವು ದೊಡ್ಡವರ ಆಶೀರ್ವಾದ ಎಲ್ಲ ಮಾಡ್ತಾರೆ, ಬಟ್ ಸ್ಟಿಲ್ ಅದು ವರ್ಕ್ ಆಗಲ್ಲ. ಯಾಕೆ ಹೇಳಿ? ನಮ್ಮ ಮೈಂಡಲ್ಲಿ ನಾವು ನೆಗೆಟಿವ್ಸ್ ಇಟ್ಕೊಂಡು ನೆಗೆಟಿವ್ ನೋಡ್ತಾ ಇದ್ರೆ ಅದನ್ನೇ ಅಟ್ರಾಕ್ಟ್ ಮಾಡ್ತಾ ಇರ್ತೀವಿ, ಅದು ಯಾವುದು ವರ್ಕ್ ಆಗೋದಿಲ್ಲ.